ಡ್ರೋನ್ ಪ್ರತಾಪ್ ಅರೆಸ್ಟ್ ಆಗಿದ್ದಾರಾ? ಅದು ಏನಾಯ್ತು ಹಂಗಾರೆ ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದು ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಡ್ರೋನ್ ಪ್ರತಾಪ್ ವಿರುದ್ಧ ಈಗ ಮತ್ತೊಂದು ಈಗ ವಂಚನೆ ಕೇಸ್ ಈಗ ದಾಖಲಾಗಿದೆ. ಬರೋಬ್ಬರಿ ಮೂವತ್ತೈದು ಲಕ್ಷ ರೂಪಾಯಿಂದ ಡ್ರೋನನ್ನು ನಮಗೆ ಕೊಟ್ಟು ಮೋಸ ಮಾಡಿದ್ದಾನೆ ಆತ. ಅದು ಹೇಳಬೇಕು ಅಂದರೆ ಎರಡು ಲಕ್ಷಕ್ಕೂ ಕೂಡ ಬೆಲೆ ಬಾಳಿದಂಥ ಡ್ರೋನನ್ನು ನಮಗೆ ಕೊಟ್ಟಿದ್ದಾರೆ ಅಂತ ಈಗ ಒಬ್ಬರು ವಂಚನೆ ಆರೋಪವನ್ನು ದೂರನ್ನು ದಾಖಲಿಸಿ ಮಾಧ್ಯಮಗಳ ಮುಂದೆ ಮಾತನಾಡಿದ್ದಾರೆ. ಈಗ ಕೆಲವು ಜನಗಳು ಕೇಳ್ತಿರೋದು ಏನಪ್ಪ ಅಂತಂದರೆ, ಇಷ್ಟು ದಿನ ಸುಮ್ಮನೆ ಇದ್ದು ಈಗ ಯಾಕೆ ಬಂದು ಕೇಳ್ತಿದ್ದೀರಾ? ಯಾಕೆ ಅಂತಂದರೆ ಆತ ಈಗ ಗೆಲ್ತಾನೆ ಅಂತ ಗೊತ್ತಾಯಿತು, ಆತನ ಹತ್ರ ಬಳಿ ದುಡ್ಡು ಇರುತ್ತೆ, ಅದನ್ನೆಲ್ಲ ಕಿತ್ತಿ ಬೋಳಿಸ್ಬೇಕು ಅನ್ನೋದಕ್ಕೆ ನಿಮ್ಮೆಲ್ಲ ಲೆಕ್ಕಾಚಾರಗಳಾಗಿದೆ. ಸುಮ್ಮ ಸುಮ್ಮನೆ ಪಾಪ ಸಿಕ್ಕಿದ್ದಾರೆ ಅಂತ ಇದರ ಸಿಕ್ಕ ಸಿಕ್ಕಿದಂಗೆಲ್ಲ ಆರೋಪ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತೇಳಿ ಈಗ ಜನಗಳು ಕೂಡ ಬೈತಿದ್ದಾರೆ ಅಂತ ಹೇಳ್ಬೋದು. ಆದರೆ ವಂಚನೆ ಕೇಸನ್ನು ಈಗ ದಾಖಲಿಸಿ ಮೂವತ್ತೈದು ಲಕ್ಷ ನನಗೆ ಮೋಸ ಆಗಿದೆ ಅಂತ ಈಗ ಬಂದು ಹೇಳ್ತಿರೋದು ನಿಜಕ್ಕೂ ಕೂಡ ಇವೆಲ್ಲ ಆಶ್ಚರ್ಯಕರವಾದ ಬೆಳವಣಿಗೆಗಳು ಅಂತಲೇ ಹೇಳ್ಬೋದು. ಸದ್ಯ ಡ್ರೋನ್ ಪ್ರತಾಪೇ ಈ ಮ- ಅದೇ ರೋಬೋಟ್ ಡ್ರೋನನ್ನೇ ಕೊಟ್ಟಿದ್ದ, ಅದೇ ಡ್ರೋನಿಂದ ನನಗೆ ಲಾಸ್ ಆಯಿತು ಅನ್ನೋದಕ್ಕೆ ಸಾಕಷ್ಟು ಈಗ ಸಾಕ್ಷಿ ಪುರಾವೆಗಳನ್ನು ಕೂಡ ಕಲೆ ಹಾಕಿ ನಂತರ ಪ್ರಕರಣ ದಾಖಲಿಸಿ ಹಾಗೆ ಇದ್ದರೆ ಪ್ರತಾಪನ್ನು ಕೂಡ ಅರೆಸ್ಟ್ ಮಾಡಬಹುದು ಅಂತ ಕೂಡ ಹೇಳಲಾಗ್ತದೆ. ಹಾಗಾದರೆ ನೀವೇನಂತೀರಾ? ಇದು ನಿಜವಾದ ಕೇಸ್?